ಇಂದು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಅಭ್ಯರ್ಥಿಯಾಗಿ ಕನ್ನಡ ಚಳವಳಿಗಳ ಅಗ್ರಮಾನ್ಯ ನಾಯಕರು, ಹುಟ್ಟು ಹೋರಾಟಗಾರರು ಆದಂಥ ಶ್ರೀಯುತ ವಾಟಾಳ್ ನಾಗರಾಜ್ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ವಿಧಾನ ಪರಿಷತ್ ಚುನಾವಣೆ ಅಂತಂದರೆ ಅದು ಮೇಲ್ಮನೆ ಅಂತ ಹೇಳ್ತಾರೆ. ಮೇಲ್ಮನೆ ಅಂದರೆ ವಿದ್ವಾಂಸರು, ಕವಿಗಳು, ಸಾಹಿತಿಗಳು ಕೂರುವಂಥ ಮನೆ. ಈಗ ನಮ್ಮ ರಾಜಕೀಯ ವ್ಯವಸ್ಥೆಗಳೇ ಇಪ್ಪತ್ತ್ಮೂವತ್ತು ವರ್ಷದಿಂದ ಬದಲಾಗಿದೆ. ಯಾರ್ಯಾರೋ ಬಂದಲ್ಲಿ ಕೂತ್ಕೊಂಡು ಆಡಳಿತ ಮಾಡೋಂಗಾಗಿದೆ. ಅಲ್ಲಿನ ಜಾಗಕ್ಕೆ ಒಂದು ಕನ್ನಡದ ಧ್ವನಿ, ಗಟ್ಟಿ ಧ್ವನಿ ಬೇಕು. ಯಾವುದೇ ರಾಜ್ಯದಲ್ಲಿ ಯಾವುದೇ ಒಂದು ಇದನ್ನು ತಗೊಳ್ಳುವಂಥ ಸಮಯದಲ್ಲಿ ವಿಧಾನಸಭೆಯಲ್ಲಿ ಒಂದು ಚರ್ಚೆಯನ್ನು ಮಾಡಬೇಕು. ಅದ್ರ ಬಗ್ಗೆ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡುವಂಥ ಒಂದು ದೊಡ್ಡ ದೊಡ್ಡ ಧ್ವನಿ ಬೇಕು. ಆ ಧ್ವನಿಯಾಗಿ ಏನು ಶಿಕ್ಷಕರು, ಪ್ರಜ್ಞಾವಂತರು ಇದ್ದಾರೆ ಮತದಾರರು, ದಯಮಾಡಿ ಕನ್ನಡಕ್ಕಾಗಿ ಹಾಗೂ ಏನು ರಾಜಕೀಯ ಈಗಿನ ಇದನ್ನು ನಡೀತಾ ಇದೆ, ಒಂದು ಒಳ್ಳೆಯ ಅಭ್ಯರ್ಥಿಯನ್ನು, ತೀಕ್ಷ್ಣವಾದ ನೇರ ನಿಷ್ಠುರವಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ವಾಟಾಳ್ ನಾಗರಾಜ್ ಅವರು ಕಳೆದ ಅರವತ್ತು ಯಾವ ವರ್ಷ ವರ್ಷಗಳಿಂದ ಕನ್ನಡದ ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ. ನ್ಯಾಯದ ಪರವಾಗಿ, ಸಮಾಜದ ಪರವಾಗಿ, ನೆಲ ಜಲ ಭಾಷೆ ಪರವಾಗಿ ಹೋರಾಟವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಅಂಥ ಒಬ್ಬ ವ್ಯಕ್ತಿಗೆ ನೀವು ವಿಧಾನಸಭೆಗೆ, ಲೋಕಸಭೆಗೆ ನಿಮಗೆ ಬೇಕಾದಂಥ ವ್ಯಕ್ತಿಗೆ, ಜಾತಿ ಮತಕ್ಕೆ ನೀವು ಯಾರಿಗ್ಯಾರ ಓಟನ್ನು ಕೊಟ್ಕೊಳ್ಳಿ. ಆದರೆ ದಯಮಾಡಿ ಈ ಶಿಕ್ಷಕರ ಕ್ಷೇತ್ರಕ್ಕೆ ಮಾತ್ರ ಕನ್ನಡದ ಧ್ವನಿಯಾಗಿರುವ ವಾಟಾಳ್ ನಾಗರಾಜ್ ಅವರಿಗೆ ದಯಮಾಡಿ ಮತವನ್ನು ಕೊಟ್ಟು ಒಂದು ಕನ್ನಡಕ್ಕೆ ಒಂದು ದೊಡ್ಡ ಜಯವನ್ನು ಕೊಡಬೇಕು ಅಂತ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.